ಇವತ್ತು ನಿಮ್ಗೆಲ್ಲರಿಗೂ ನಾನು ಯಾರು ಅಂತ ಗೊತ್ತಿದ್ರೆ ಅದಕ್ಕೆ ಕಾರಣನೇ ಕಾಂತಾರ ಅನ್ನೋ ಸಿನಿಮಾ. ಯುವ ಸಿನಿಮಾ ನಾನು ಆಯ್ಕೆ ಮಾಡ್ಕೊಂಡಿಲ್ಲ, ಯುವ ಸಿನಿಮಾ ನನ್ನನ್ನು ಆಯ್ಕೆ ಮಾಡ್ಕೊಂತು. ನನಗೆ ಬಿಗ್ಗೆಸ್ಟ್ ಪಿಲ್ಲರ್ ಆಫ್ ಸ್ಟ್ರೆಂತ್ ಇವತ್ತುವರೆಗೂ ನಿಂತಿರೋದಂದ್ರೆ ನನ್ನ ತಂದೆ. ದಯವಿಟ್ಟು ಟೈಮ್ ಮಾಡಿಕೊಂಡು ಫ್ಯಾಮಿಲಿ ಸಮೇತ ಸಿನಿಮಾಗೆ ಬಂದು ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ವಾ, ಪ್ಲೀಸ್ ಇದನ್ನ ಇಲ್ಲಿಗೆ ನಿಲ್ಸ್ಬಿಡು, ಗಲಾಟೆ ಮುಂದ್ವರ್ಸ್ಬೇಡ.
ಬದುಕಲ್ಲಿ ಸಮಸ್ಯೆ ಇರಬೇಕು, ಸಮಸ್ಯೆನೇ ಬದುಕಾಗಬಾರ್ದು.
ಹೆಸರು ನೆನಪಿದೆಯಲ್ಲ?
ತುಂಬ ಖುಷಿ ಇದೆ. ಅದ್ರ ಜೊತೆ ನಾನು ಕಾಯ್ತಾ ಇದ್ದೀನಿ, ಪ್ರತಿಯೊಂದು ಫ್ಯಾನ್ ಕಾಯ್ತಾ ಇರಂಗು ಸಿನಿಮಾ ಯಾವತ್ತು ಇಪ್ಪತ್ತೊಂಬತ್ತನೇ ತಾರೀಕು ಆಗ್ತಾ ಇದೆ ಅಂತ. ಯಾಕಂದರೆ ನನ್ನನ್ನು ಮತ್ತೆ ನಾನೇ ಸ್ಕ್ರೀನ್ ಮೇಲೆ ನೋಡ್ಕೊಳ್ಳೋದು ಒಂದು ಖುಷಿ, ಭಯ ಆ್ಯಂಡ್ ಮತ್ತೆ ಈ ಪಾತ್ರ ಜನರು ಹೇಗೆ ತಗೋತಾರೆ ಅನ್ನೋ ಒಂದು ಕಾತುರ, ಕ್ಯೂರಿಯಾಸಿಟಿ ಎಲ್ಲ. ನನ್ನ ಕಾಲೇಜ್ ಲೈಫ್ ಅಂತ ಬಂದರೆ ನಾನು ಇಂಜಿನಿಯರಿಂಗ್ ಓದಿದ್ದು, ಈ ಪಾತ್ರನೂ ಇಂಜಿನಿಯರಿಂಗ್ ಕಾಲೇಜ್ದೇನೆ. ನಾನು ಸಿಕ್ಕಾಪಟ್ಟೆ ತರಲೆ ಮಾಡಿಕೊಂಡು ಕಾಲೇಜಲ್ಲಿ, ಬಟ್ ತುಂಬ ಚೆನ್ನಾಗಿ ಓದಿದೆ. ನನಗೆ ನಾನು ಸಿವಿಲ್ ಓದಬೇಕಾದ್ರೆ ನನಗೆ ಎಲ್ರಿಗೂ ಇಷ್ಟ ಆಗದೆ ಇರೋ ಸಬ್ಜೆಕ್ಟ್ ನಂಗೆ ಇಷ್ಟ. ನಂಗೆ ಸ್ಟ್ರಕ್ಚರಲ್ ಇಂಜಿನಿಯರಿಂಗ್ ಅಂದರೆ ತುಂಬ ಇಷ್ಟ ಆಯಿತು. ಸೊ ಆ ಕ್ಲಾಸ್ನಂತೂ ಮಿಸ್ಸೇ ಮಾಡ್ತಾ ಇರಲಿಲ್ಲ ನಾನು. ಆ್ಯಂಡ್ ನನ್ನ ಲೆಕ್ಚರರ್ಸ್ ಜ್ಞಾಪಕ ಬರ್ತಾರೆ ಮೇನ್ಲಿ, ಪ್ರದೀಪ್ ಸರ್ ಮತ್ತು ಕಾರ್ತಿಕ್ ಸರು, ಇವರೆಲ್ಲ ಸಿಕ್ಕಾಪಟ್ಟೆ ಎಷ್ಟು ಕಾವ್ಯ ಮ್ಯಾಮ್ ಅಂತ ಇವರೆಲ್ಲ ಎಷ್ಟು ಸಪೋರ್ಟ್ ಮಾಡಿದ್ದಾರೆ ಅಂದರೆ ಇವಾಗ್ಲೂ ಅಷ್ಟೇ ಚೈತ್ರ ಮ್ಯಾಮ್ ಅಂತ. ಆ್ಯಂಡ್ ನನ್ನ ಪ್ರಿನ್ಸಿಪಲ್, ಆವಾಗಿನ ಟೈಮಿನ ಪ್ರಿನ್ಸಿಪಲ್ಲು ನಟರಾಜ್ ಸರ್ ಅಂತ. ಸೊ ಇವರೆಲ್ಲ ಜ್ಞಾಪಕ ಬರ್ತಾರೆ. ಕಾಲೇಜ್ ಅಂದಮೇಲೆ ಬರೀ ಸ್ಟೂಡೆಂಟ್ ಲೈಫ್ ಅಲ್ಲದೆ ಟೀಚರ್ಸೂ ಎಷ್ಟು ಮುಖ್ಯ. ಸೊ ಇವರೆಲ್ಲರೂ ನಂಗೆ ಅಷ್ಟೇ ಯುನೋ ಪ್ರೀತಿ ಕೊಟ್ಟು ಇವತ್ವರೆಗೂ ನನ್ನ ಜೊತೆ ಕಾಂಟ್ಯಾಕ್ಟಲ್ಲಿದ್ದು ಮೆಸೇಜ್ ಮಾಡಿ ನನ್ನ ಬಗ್ಗೆ ಮಾತಾಡ್ತಾರೆ. ಸೊ ತುಂಬ ಖುಷಿ ಆಗುತ್ತೆ. ಅಂದರೆ ಟೀಚರ್ಸೂ ನಾನು ಒಂದು ಆ ಕಾಲೇಜಲ್ಲಿ ಓದಿದೆ, ಅವ್ರ ಸ್ಟೂಡೆಂಟ್ ಆಗಿದ್ದೆ ಅಂತ ಹೇಳ್ಕೊಂಡಾಗ ಸೊ ನಂಗೆ ಅದು ಜ್ಞಾಪಕ ಬರುತ್ತೆ. ಅದಲ್ಲದೆ ಕಾಲೇಜ್ ಫೆಸ್ಟ್ಗಳು ಜ್ಞಾಪಕ ಬರುತ್ತೆ. ಕಾಲೇಜ್ ಫೆಸ್ಟ್ ಜ್ಞಾಪಕ ಬಂದಾಗ ನಾನು ಕಾಲೇಜ್ ಫೆಸ್ಟ್ ಮಾಡ್ತೀನಿ, ಏ ನೀನು ಯಾಕೆ ಮಾಡ್ತೀಯ ಅನ್ನೋ ಒಂದು ಗಲಾಟೆ ಜ್ಞಾಪಕ ಬರುತ್ತೆ. ಆ್ಯಂಡ್ ನಾವು ಹೋಗಿ ಕಾಲೇಜ್ ಫೆಸ್ಟ್ಗೆ ಟೀಚರ್ಸ್ ಹತ್ರ ನಾವು ಸರ್ ನಾವು ಇದು ಮಾಡ್ತೀವಿ ಪ್ಲೀಸ್ ಅಂತ ಕೇಳ್ಕೊತಾ ಇದ್ದಿದ್ದು, ಅಟೆಂಡೆನ್ಸ್ ಶಾರ್ಟೇಜು, ಆಮೇಲೆ ಕ್ಲಾಸ್ ಬಂಕ್ ಮಾಡಿದ್ದು, ಆದಮೇಲೆ ಲವ್ ಸ್ಟೋರೀಸು, ನಮ್ಮ ಸುತ್ತಮುತ್ತ ಕಾಲೇಜಲ್ಲಿ ನಡೀತಾ ಇದ್ದಿದ್ದು ಲವ್ ಸ್ಟೋರೀಸು, ಅದೆಲ್ಲ ಜ್ಞಾಪಕ ಬರುತ್ತೆ. ಕಾಲೇಜ್ ಲೈಫೇ ಬ್ಯೂಟಿಫುಲ್, ಇವಾಗ ಬೇಕು ಅಂದರೆ ಮತ್ತೆ ಸಿಗಲ್ಲ ಅದು. So it's a beautiful journey college life ಅನ್ನೋದು.
ಅಂದರೆ ಫಸ್ಟ್ಲಿ ನನ್ನನ್ನು ಸಪೋರ್ಟ್ ಮಾಡಿ ನನಗೆ ಬಿಗ್ಗೆಸ್ಟ್ ಪಿಲ್ಲರ್ ಆಫ್ ಸ್ಟ್ರೆಂತ್ ಇವತ್ತುವರೆಗೂ ನಿಂತಿರೋದಂದರೆ ನನ್ನ ತಂದೆ, ಅದ್ರ ಜೊತೆ ನನ್ನ ತಾಯಿ ಕೂಡ. ಅಂದರೆ ನನ್ನ ಪೇರೆಂಟ್ಸ್ ಇಬ್ಬರೂ. ನನ್ನ ತಾಯಿ ಎಲ್ಲೂ ಮುಂದೆ ಕಾಣಿಸ್ಕೊಳ್ಳಲ್ಲ ಅಷ್ಟೇ, ಬಟ್ ಅವ್ರ ಸಪೋರ್ಟು ಆ್ಯಂಡ್ ನನ್ನ ತಂದೆ ಸಪೋರ್ಟು. ಇವತ್ತು ಏನೇ ಬಂದರೂ ಎದುರಿಸೋಕ್ಕೆ ನನಗೆ ಸಪೋರ್ಟಾಗಿ ನಿಂತಿರೋದಂದರೆ ನನ್ನ ತಂದೆ. ಅವ್ರಿಗೆ ಯಾವತ್ತೂ ಬೇಜಾರು ಮಾಡಬಾರ್ದು, ಬಟ್ ಏನೇ ಇದ್ದರೂ ನನ್ನ ಮಗಳು ಅಂತ ಅವ್ರು ನಿಂತ್ಕೊತಾರೆ ನನಗೋಸ್ಕರ, ಇವತ್ತು ನಿಂತಿದ್ದಾರೆ. ಆ್ಯಂಡ್ ಆ ಸಪ್ ಅದು ಪ್ರತಿಯೊಂದು ಫ್ಯಾಮಿಲೀಸಲ್ಲೂ ಅಷ್ಟೇ, ನನಗೆ ನನ್ನ ತಂದೆ ತಾಯಿ ನಿಂತಿದ್ದಾರೆ. ಹಾಗೆ ಯುವ ಅವ್ರಿಗೂ ಅಷ್ಟೇ, ಅವ್ರ ಫ್ಯಾಮಿಲಿ ರಾಘಣ್ಣ ಅವರು, ಮಂಗಳಮ್ಮ ಅವರು ಹಾಗೆ ನಿಂತ್ಕೊತಾರೆ, ಅವ್ರಿಗೂ ಸಿಕ್ಕಾಬಟ್ಟೆ ಸಪೋರ್ಟ್ ಮಾಡ್ತಾರೆ. ಅಶ್ವಿನಿ ಮ್ಯಾಮ್ ಆಗಿರ್ಬೋದು, ಯಾರೇ ಆಗಿರ್ಬೋದು ಅವ್ರ ಫ್ಯಾಮಿಲೀಲಿ. ಸೊ ಫ್ಯಾಮಿಲಿ ಸಪೋರ್ಟ್ ತುಂಬ ಇಂಪಾರ್ಟೆಂಟ್ ಯಾವುದೇ ವಿಷಯದಲ್ಲಿ, ಮಾರಲ್ ಸಪೋರ್ಟ್ ಆಗಿರ್ಬೋದು, ಯಾವುದೇ ಥರ ಸಪೋರ್ಟ್ ಆಗಿದ್ರು. ಸೊ ನನ್ನ ತಂದೆ ನನ್ನನ್ನು ಇಂಡಸ್ಟ್ರಿಗೆ ಕಳಿಸಿದ್ದಕ್ಕೆ, ಅವರು ಆ ಪ್ಲ್ಯಾಟ್ಫಾರ್ಮ್ ನನಗೆ ಕೊಟ್ಟಿದ್ದಕ್ಕೇ ನಾನು ಇವತ್ತಿಲ್ಲಿರೋದು. ಸೊ ಅವ್ರ ಸಪೋರ್ಟ್ ಖಂಡಿತ ತುಂಬ ಮುಖ್ಯ. ಯುವ ಸಿನಿಮಾ ನಾನು ಆಯ್ಕೆ ಮಾಡ್ಕೊಂಡಿಲ್ಲ, ಯುವ ಸಿನಿಮಾ ನನ್ನನ್ನು ಆಯ್ಕೆ ಮಾಡ್ಕೊಂತು. ತುಂಬ ಎರಡು ಡಿಫ್ರೆಂಟು. ಯಾಕಂದರೆ ನಾನು ಸ್ಕ್ರಿಪ್ಟ್ ಕೇಳಿ ಸಿನಿಮಾ ಆಯ್ಕೆ ಮಾಡ್ಕೊಂಡಿದ್ರೆ ನಾನು ಆಯ್ಕೆ ಮಾಡ್ಕೊತಾ ಇದ್ದೆ. ಸಿನಿಮಾನ ಆಯ್ಕೆ ಮಾಡ್ಕೊಂಡಾದ್ಮೇಲೆ, ಸಿನಿಮಾ ನನ್ನನ್ನು ಆಯ್ಕೆ ಮಾಡ್ಕೊಂಡಾದ್ಮೇಲೆ ನಾನು ಸ್ಕ್ರಿಪ್ಟ್ ಕೇಳಿದ್ದು. ಸೊ ಅದು ಎರಡು ಡಿಫ್ರೆಂಟು. ಸೊ ಆ ಸಿನಿಮಾ ನನ್ನನ್ನು ಆಯ್ಕೆ ಮಾಡ್ಕೊಂತು. ಸೊ ನನಗೆ ಎಷ್ಟು ಆ ಸಿನಿಮಾಗೆ ಕೊಡೋಕ್ಕಾಗುತ್ತೋ ವಾಪಸ್ ನಾನು ಕೊಟ್ಟಿದ್ದೀನಿ, ಖುಷಿಯಿಂದ ಕೊಟ್ಟಿದ್ದೀನಿ. ಆ್ಯಂಡ್ ತುಂಬ ತುಂಬ ಪ್ರೌಡ್ ನಾನು ಈ ಸಿನಿಮಾದ ಒಂದು ಭಾಗ ಆಗಿದ್ದಕ್ಕೆ, ಆ್ಯಂಡ್ ಮತ್ತೆ ಹೊಂಬಾಳೆ ಸಂಸ್ಥೆ ಜೊತೆ ಕೆಲಸ ಮಾಡಿದ್ದಕ್ಕೆ, ಆ್ಯಂಡ್ ಸಂತೋಷ್ ಆನಂದರಾಮ್ ಸರ್ ಜೊತೆ ಕೆಲಸ ಮಾಡಿದ್ದಕ್ಕೆ. ತುಂಬ ವೇಟ್ ಮಾಡ್ತಾಯಿದ್ದೆ ಅವ್ರ ಜೊತೆ ಕೆಲಸ ಮಾಡಬೇಕು ಅಂತ. ಸೊ ಆಪರ್ಚುನಿಟಿ ಸಿಕ್ತು ನನಗೆ ಯುವ ಸಿನಿಮಾದಲ್ಲಿ. ಸೊ ಅದಕ್ಕೆ ನಾನು ತುಂಬ ಥ್ಯಾಂಕ್ಫುಲ್. ತುಂಬ ಚೆನ್ನಾಗಿತ್ತು. ಅವರು ಮೊದಲನೇ ಸರಿ ನಟಿಸ್ತಾ ಇದ್ದಾರೆ ಅಂತ ಎಲ್ಲೂ ಅನಿಸ್ಲಿಲ್ಲ. ತುಂಬ ಪ್ರಿಪೇರ್ಡ್ ಆಗಿ ಬಂದಿದ್ದರು ಆ್ಯಂಡ್ ತುಂಬ ಹೋಮ್ವರ್ಕ್ ಮಾಡ್ಕೊಂಡು ಬಂದಿದ್ದರು ಅವರು. ಆ್ಯಂಡ್ ಸೊ ಅವ್ರು ಎಲ್ಲೂ ಡೆಬ್ಯೂ ಮಾಡ್ತಾ ಇದ್ದಾರೆ ಅಂತ ಎಲ್ಲೂ ಅನಿಸ್ಲಿಲ್ಲ. ಒಂದು ಮೂರ್ನಾಲ್ಕು ಸಿನಿಮಾ ಆಗಿದೆ ಅಂತಲೇ ಅನಿಸಿದ್ದು. ಆ್ಯಂಡ್ ಅವ್ರಿಗೆ ಅಷ್ಟು ಡೆಡಿಕೇಶನ್ ಇದೆ. And Yuva cinema whole full package ಆಗಿ ಪ್ರತಿಯೊಬ್ರಿಗೂ ಇಷ್ಟ ಆಗುತ್ತೆ ಖಂಡಿತ. ಯಾಕಂದರೆ ಒಂದು ವ್ಯಕ್ತಿ ಯುವ ಅನ್ನೋ ಒಂದು ಕ್ಯಾರೆಕ್ಟರ್ ಸುತ್ತ ಒಂದಿಷ್ಟು ಕ್ಯಾರೆಕ್ಟರ್ಸ್ ಜೀವಗಳು ಜೀವನಗಳು ನಡೆಯುತ್ತೆ. ಸೊ ಅದು ಹೇಗೆ ಅದೇನಾಗುತ್ತೆ ಅಂತ ಕೂಡ ಸಿನಿಮಾದಲ್ಲಿ ತೋರಿಸ್ತಾರೆ.
ಯಾಕಂದರೆ ಪ್ರತಿಯೊಬ್ರಿಗೂ ಸಪೋರ್ಟ್. ಇವಾಗ ನಾನು ಹೇಳ್ದಂಗೆ ನನ್ನ ತಾಯಿಯು ಎಲ್ಲೂ ಕಾಣಿಸ್ಕೊಳ್ಳಲ್ಲ. ಸೊ ಹಾಗೇನೆ ವಿಜಯ್ ಸರು ಹೊಂಬಾಳೆ ಸಿನಿಮಾ ತಾಯಿ ಥರ ಎಲ್ಲೂ ಕಾಣಿಸ್ಕೊಳ್ಳಲ್ಲ, ಬಟ್ ತನ್ನ ಮಕ್ಳಿಗೆ ಅವ್ರು ಕೊಡ್ತಾ ಇರೋ ಸಿನಿಮಾಗೆ ಏನು ಬೇಕೋ ಅದನ್ನದು ಆ ನ್ಯೂಟ್ರಿಷನ್ ಆಗಿರ್ಬೋದು, ಅವ್ರ ಎಲ್ಲ ರೀತಿನೂ ಅವ್ರನ್ನ ಬೆಳೆಸೋದು ಹೇಗೆ ಕರೆಕ್ಟಾಗಿ ಬೆಳೆಸ್ಬೇಕು ಅನ್ನೋದು ಅವ್ರು ಮಾಡ್ತಾ ಇದ್ದಾರೆ. ಸೊ ವಿಜಯ್ ಸರ್ ಕೂಡ ಹಾಗೆ. ನನಗೆ ಪರ್ಸ್ನಲಿ ಕೂಡ ವಿಜಯ್ ಸರು ಅವ್ರ ಸಪೋರ್ಟು, ಅವ್ರ ನನಗೆ ಕೊಡುವಂಥ ಒಂದು ಡೈರೆಕ್ಷನ್ಸು, ಅವ್ರು ಹೇಳೋಂಥ ಬುದ್ಧಿವಾದ ಎಲ್ಲ ಕೂಡ ಸಿಕ್ಕಾಪಟ್ಟೆ ಇಂಪಾರ್ಟೆಂಟು. ಅವ್ರಿಗಂತೂ ನಾನು ಯಾವಾಗಲೂ ಹೊಂಬಾಳೆ ಸಂಸ್ಥೆಗಲ್ದೆ ವಿಜಯ್ ಸರ್ಗಂತೂ ಖಂಡಿತ ಆಲ್ವೇಸ್ ನಾನು ಗ್ರೇಟ್ಫುಲ್. ಯಾಕಂದರೆ ಅವರು ನನ್ನ ಮೇಲೆ ಇವತ್ತು ನಂಬಿಕೆ ಇಟ್ಟು, ಟ್ರಸ್ಟ್ ಇಟ್ಟು ನನಗೆ ಯುವ ಅನ್ನೋ ಸಿನಿಮಾನೂ ಕೂಡ ಅವರು ಕೊಟ್ಟಿದ್ರು. ಸೊ ಅವ್ರಿಗಂತೂ ಯಾವಾಗಲೂ ಗ್ರೇಟ್ಫುಲ್ ಆ್ಯಂಡ್ ಹೋಪ್ಫುಲಿ ಮತ್ತೆ ನಾನು ಅವ್ರ ಜೊತೆ ಕೆಲಸ ಮಾಡಬೇಕು, ಮಾಡ್ತೀನಿ ಅಂತ ಅನ್ಕೊತೀನಿ. ಏನೂ ಅನಿಸ್ತಾ ಇಲ್ಲ. ಕಾಂತಾರ ಖಂಡಿತ ಸಿನಿಮಾ ನನಗೆ ಒಂದು ರೆಕಗ್ನಿಷನ್ ಕೊಡ್ತು. ಸಪ್ತಮಿ ಯಾರು ಅಂತ ಈ ದೇಶ ಅಲ್ಲದೆ ಹೊರ ದೇಶದಲ್ಲೂ ಜನಕ್ಕೆ ಗೊತ್ತಾಯಿತು. ಸಿಂಗಾರ ಸಿರಿ ಹಾಡಲ್ಲಿ ಸಾಕಷ್ಟು ಜನ ನೋಡಿದ್ರು. ಅದು ಬಿಟ್ಟು ನನಗೆ ವೈಯಕ್ತಿಕವಾಗಿ ನನಗೆ ನನ್ನಲ್ಲಿ ಏನೂ ಡಿಫ್ರೆನ್ಸ್ ಮಾಡಲಿಲ್ಲ. ನಾನು ಮುಂಚೆ ಹೇಗಿದ್ನೋ ಇವತ್ತು ಹಾಗೇ ಇದ್ದೀನಿ. ಆ್ಯಂಡ್ ಬಟ್ ನನಗೆ ನನ್ನ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೊಳ್ಳೋಕೆ ಒಂದು ಆಪರ್ಚುನಿಟಿ ಸಿಕ್ತು. ಆ್ಯಂಡ್ ನನಗೆ ಅಂದರೆ ಜೀವನನ ಇನ್ನೊಂದು ಚೂರು ಎಂಜಾಯ್ ಮಾಡೋಕ್ಕೊಂದು ಆಪರ್ಚುನಿಟಿ ಸಿಕ್ತು, ಫೈನಾನ್ಷಿಯಲಿ ಸ್ಟೇಬಲ್ ಆಗೋಕ್ಕೊಂದು ಆಪರ್ಚುನಿಟಿ ಸಿಕ್ತು, ಆ್ಯಂಡ್ ಜನರು ಪ್ರೀತಿ ಪಡ್ಕೊಳ್ಳೋಕೆ ಒಂದು ಆಪರ್ಚುನಿಟಿ ಸಿಕ್ತು. ಇವತ್ತು ನಿಮ್ಗೆಲ್ಲರಿಗೂ ನಾನು ಯಾರು ಅಂತ ಗೊತ್ತಿದ್ರೆ ಅದಕ್ಕೆ ಕಾರಣನೇ ಕಾಂತಾರ ಅನ್ನೋ ಸಿನಿಮಾ. ಆ್ಯಂಡ್ ಆ ಸಿನಿಮಾ ಇಲ್ಲದೇ ಇದ್ದರೆ ನಾನು ಯಾರೂ ಅಲ್ಲ. ಸೊ ಇವತ್ತು ನಾನು ಎಷ್ಟೇ ಅಂದರೆ ತುಂಬ ಜನ ಸಾಕಷ್ಟು ಕಷ್ಟಪಟ್ಟು ಆ ಸ್ಥಾನ ಪಡ್ಕೊತಾರೆ. ಇವತ್ತು ನನಗೆ ಆ ಸ್ಥಾನನ ಕಾಂತಾರ ಅನ್ನೋ ಸಿನಿಮಾ ಕೊಡ್ತು. ಸೊ ಅದಕ್ಕೆ ನಾನು ಯಾವಾಗ್ಲೂ ನಾನು ನೆಕ್ಸ್ಟ್ ಯಾವುದೇ ಸಿನಿಮಾ ಮಾಡ್ತೀನೋ ಬಿಡ್ತೀನೋ ಇಲ್ಲ, ಬಟ್ ನನಗೆ ಒಂದು ಗರಿಯಾಗಿ ಯಾವಾಗಲೂ ಕಾಂತಾರ ನನ್ನ ಹ್ಯಾಟಲ್ಲಿರುತ್ತೆ. ಸೊ ಅದಕ್ಕೆ ನನಗೆ ಯಾವಾಗಲೂ ಖುಷಿ. ಅದು ಬಿಟ್ಟು ನಾನು ಹೇಳ್ದಂಗೆ ಕರ್ನಾಟಕ ಜನದ ಪ್ರೀತಿ ಸಿಕ್ತು. ಅಂದರೆ ಇಷ್ಟು ಸಿಗ್ತಾಯಿತ್ತು, ಇವಾಗ ಎಲ್ಲೋದ್ರೂ ಜಾಸ್ತಿ ಜಾಸ್ತಿ ಕೊಡ್ತಾ ಇದ್ದಾರೆ ಎಲ್ಲರೂ ನನ್ನ ಪ್ರೀತಿನ. ಸೊ ಆ ಪ್ರೀತಿ ಪಡ್ಕೊಂಡಿದ್ದೀನಿ. ಆ ಪ್ರೀತಿನ ಯಾವಾಗಲೂ ಅವ್ರು ನನಗೆ ಕೊಡ್ತಾ ಇರ್ತಾರೆ ಅನ್ನೋದು ನನಗೊಂದು ನಂಬಿಕೆ ಇದೆ. ಗೊತ್ತಿಲ್ಲ, ಅಂದರೆ ನನಗೆ ಆ ಥರ ಏನು ಇನ್ಫಾರ್ಮೇಷನ್ ಬಂದಿಲ್ಲ. ಯಾಕಂದರೆ ಪ್ರೀಕ್ವಲ್ ಆಗಿರೋ ಕ್ರಾ ಕಾರಣದಿಂದ ಮೇನ್ಲಿ. ಆ್ಯಂಡ್ ಆಲ್ಸೋ ಕಾಂತಾರ ಯಾವತ್ತೇ ಇದ್ದರೂ ಅದು ನನ್ನ ಸಿನಿಮಾ. ನನ್ನ ಅದು ಕಾಂತಾರ ಗಿಡ ಆಗಿದ್ದಾಗ ನಾನು ಅದ್ರ ಪಾರ್ಟ್ ಆಗಿದ್ದೆ. ಅದು ಮರ ಆದಾಗ ನಾನು ಅದನ್ನು ನೋಡ್ಕೊಂಡು ಖುಷಿ ಪಡ್ತೀನಿ ಖಂಡಿತವಾಗ್ಲೂ. ಆ ಸ್ಥಾನಕ್ಕೆ ಯಾರೇ ಬಂದ್ರೂ ಅದು ಅವ್ರು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟೇ ಕೊಡ್ತಾರೆ, ಅವ್ರಿಗೆ ಒಳ್ಳೇದಾಗೇ ಆಗುತ್ತೆ. ಆ ಸಿನಿಮಾಗಂತೂ ಖಂಡಿತ ಯಾವಾಗಲೂ ಒಳ್ಳೇದಾಗಬೇಕು, ಆಗುತ್ತೆ ಆ ತಂಡಕ್ಕೆ. ಯಾಕಂದರೆ ಆ ತಂಡ ನನಗೆ ಅಷ್ಟು ಪ್ರೀತಿ ಕೊಡ್ತಾರೆ, ಇವತ್ತುವರೆಗೂ ಕೊಡ್ತಾರೆ. ಸೊ ಅದು ಆಗೇ ಆಗುತ್ತೆ. ನನಗೆ ಯಾವತ್ತಿದ್ರೂ ಕಾಂತಾರ ನಂದು ಅನ್ನೋದು ನನಗೊಂದು ಅಹಂಕಾರನೋ ಅಥವಾ ನನ್ನ ಸ್ವಾರ್ಥನೋ ಏನೋ ನನಗದು ಗೊತ್ತಿಲ್ಲ, ಬಟ್ ಅದು ಯಾವಾಗಲೂ ನನ್ನ ಹತ್ರ ಇದ್ದೇ ಇರುತ್ತೆ, ಯಾವಾಗಲೂ ನನ್ನ ಜೊತೆ ಉಳ್ಕೊಳ್ಳುತ್ತೆ. ಆ್ಯಂಡ್ ಏನೇ ಆದ್ರೂ ಕಾನ್ ಕಾಂತಾರ ಸಿನಿಮಾ ಒಳ್ಳೇದಾಗಬೇಕು. ಸೊ ಅದು ಯಾರೇ ಬಂದರೂ ನನಗೆ ಅದು ನಂಗೆ ಗೊತ್ತಿಲ್ಲ, ಅದು ಯಾರು ಬರ್ತಾರೆ ಯಾರು ಅಂತ. ಸೊ ಅದು ಅವ್ರಿಗೆ ಬಿಟ್ಟಿತ್ತು, ತಂಡಕ್ಕೆ ಬಿಟ್ಟಿತ್ತು. ಇಲ್ಲ, ನಾನು ಎಲ್ಲೂ ಆ್ಯಕ್ಟಿಂಗ್ ಸ್ಕೂಲ್ಗೆ ಹೋಗಿಲ್ಲ ಅಥವಾ ಆ್ಯಕ್ಟಿಂಗ್ ಕಲ್ತಿಲ್ಲ ಅಥವಾ ನಾನು ಇಲ್ಲಿಗೆ ಬರ್ತೀನಿ ಅಂತ ನಂದು ಇವಾಗ ಯುವ ಅವ್ರದ್ದು ಒಂದು ತಯಾರಿ ಆಗಿತ್ತು. ಯಾಕಂದರೆ ಅವ್ರಿಗೆ ಗೊತ್ತಿತ್ತು ಅವ್ರು ಇಲ್ಲಿಗೆ ಬರ್ತಾರೆ ಅಂತ. ನನಗೆ ಗೊತ್ತಿರಲಿಲ್ಲ, ಅಚಾನಕ್ಕಾಗಿ ಬಂದೆ. ಸೊ ಕೆಲಸ ಮಾಡ್ತಾ ಮಾಡ್ತಾ ಕಲೀತಾ ಕಲೀತಾ ಬಂದೆ, ಕಲೀತಾ ಇದ್ದೀನಿ, ಮುಂದಕ್ಕೂ ಕಲಿತೀನಿ. ಯಾಕಂದರೆ ಕಲಿಯೋದು ತುಂಬ ಇದೆ ಈ ಇಂಡಸ್ಟ್ರೀಲಿ. ಸೊ ನಾನು ಕಲಿತಾ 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 ಸಿನಿಮಾ ಸಿನಿಮಾಗೂ ಕಲಿತಾ ಬರ್ತಾ ಇದ್ದೀನಿ. ಸೊ ಯಾಕೆ ಬಂದೆ ಅಂತಂದರೆ ಮುಂಚೆಯಿಂದನೂ ನನಗೆ ಕ್ಯಾಮ್ರಾ ಮುಂದೆ ಇರೋದು ಅಂದರೆ ಯಾವತ್ತೂ ಭಯ ಆಗಿಲ್ಲ ಅಥವಾ ಮುಜುಗರ ಆಗಿಲ್ಲ, ಇಷ್ಟ ಇತ್ತು. ಕ್ಯಾಮ್ರಾ ಮುಂದೆ ಇರೋದು ಇಷ್ಟ ಇತ್ತು, ಸ್ಟೇಜ್ ಮೇಲೆ ಇರೋದು ಇಷ್ಟ ಇತ್ತು. ಸೊ ಸ್ಟೇಜ್ ಮೇಲೆ ಯಾವಾಗ ಹೋದರೂ ಖುಷಿ ಆಗೋದು ನನಗೆ. ಸೊ ಅದೆಲ್ಲ ಖುಷಿ ಕೊಡ್ತಾಯಿತ್ತು. ಸೊ ಯಾವಾಗಲೂ ಬರಬೇಕು ಅಂತ ಮನಸ್ಸಲ್ಲಿತ್ತು. ಸೊ ಅದು ಥ್ಯಾಂಕ್ಫುಲಿ ನನಗೇನು ಮನಸ್ಸಲ್ಲಿ ನಂಗೆ ಖುಷಿ ಕೊಡ್ತಾಯಿದೋ ಆ ಕೆಲಸನ ಇವತ್ತು ಮಾಡ್ತಾಯಿದ್ದೀನಿ. ಸೊ ಅದೇ ಒಂದು ದೊಡ್ಡ ಖುಷಿ ನನಗೆ. ಆ್ಯಂಡ್ ಆ ಕೆಲಸಕ್ಕೆ ನಾನು ಖುಷಿಯಿಂದ ಮಾಡ್ತಾ ಇರೋದಕ್ಕೆ ಆ ಕೆಲಸನೂ ನನಗೆ ವಾಪಸ್ ಇವತ್ತು ಅಷ್ಟೇ ಖುಷಿ ಕೊಡ್ತಾ ಇದೆ, ಅದು ಬಿಟ್ಟು ಪ್ರೀತಿನೂ ಕೊಡ್ತಾ ಇದೆ ಆ ಕೆಲಸ. ಆ್ಯಕ್ಟಿಂಗ್ ಸ್ಕೂಲ್ಗೆ ಹೋಗೋದಾಗಲಿ ಅಥವಾ ಆ ಥರ ಏನೋ ನಂದು ಫಾರ್ಮಲ್ ಟ್ರೈನಿಂಗ್ ಆಗಿಲ್ಲ. ಸೊ ಸೆಟ್ಟಲ್ಲಿದ್ದು ಪ್ರತಿದಿನ ಬೇರೆ ತುಂಬ ಎಕ್ಸ್ಪೀರಿಯನ್ಸ್ ಆ್ಯಕ್ಟರ್ಸ್ನ ನೋಡ್ತಾ ನೋಡ್ತಾ ಕಲಿತಾ ಇದ್ದೀನಿ. ಕಾಂತಾರಲ್ಲಾಗಿರ್ಬೋದು, ಇವತ್ತಾಗಿರ್ಬೋದು. ಸೊ ಅವ್ರನ್ನ ನೋಡ್ಕೊಂಡು ನೋಡ್ಕೊಂಡು ಕಲಿತಾ ಇದ್ದೀನಿ. ನಾನು ಆ್ಯಕ್ಟ್ ಮಾಡ್ತಾ ಮಾಡ್ತಾ ಡೈರೆಕ್ಟರ್ಸ್ದು ನನಗೆ ಹೇಳೋದ್ರ ಮುಖಾಂತರ ಕಲಿತಾ ಇದ್ದೀನಿ, ವರ್ಕ್ಶಾಪ್ಸ್ ಮುಖಾಂತರ ಕಲಿತಾ ಇದ್ದೀನಿ. ಸೊ ಹಾಗೆ ಕಲಿ ನನ್ನ ಪ್ರೋಸೆಸ್, ನನ್ನ ಲರ್ನಿಂಗ್ ಪ್ರೋಸೆಸ್ ಹಾಗೆ ಹೋಗ್ತಾ ಇದೆ. ಯುವ ಆದಮೇಲೆ ಮುಂಚೆ ಕಾಳಿ ಅಂತ ಒಂದು ಸೈನ್ ಮಾಡಿದ್ದೆ. ಅದಲ್ಲದೆ ತೆಲುಗುಲಿ ತಮ್ముಡು ಅಂತ ಒಂದು ನಿತಿನ್ ಅವ್ರ ಜೊತೆ ವೇಣು ಶ್ರೀರಾಮ್ ಸರ್ ಡೈರೆಕ್ಟ್ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ತೆಲುಗುಲಿ ಅದು ಸ್ಟಾರ್ಟ್ ಆಗ್ತಾ ಇದೆ. ಯಶ್ ಅವ್ರ ಜೊತೆ, ರಕ್ಷಿತ್ ಶೆಟ್ಟಿ ಅವ್ರ ಜೊತೆ, ಸುದೀಪ್ ಸರ್ ಅವ್ರ ಜೊತೆ, ಎಲ್ಲ ಆ್ಯಕ್ಟರ್ಸ್ ಜೊತೆನೂ ಸ್ಕ್ರೀನ್ ಶೇರ್ ಮಾಡಬೇಕು ಅಂತಿದೆ. ಮತ್ತೆ ವಾಪಸ್ ರಿಷಬ್ ಸರ್ ಜೊತೆ, ಧನಂಜಯ್ ಅವ್ರ ಜೊತೆ, ಯುವ ಅವ್ರ ಜೊತೆ, ಎಲ್ಲರ ಜೊತೆನೂ ಮಾಡಬೇಕು ಅಂತಿದೆ.
ನಾನು ಸೆಲ್ಫಿಶ್ ಆಗಿ ಹೇಳ್ಬೇಕಂದ್ರೆ ರಿಷಬ್ ಸರ್ ಜೊತೆನೆ ಮತ್ತೆ ಅವ್ರ ಡೈರೆಕ್ಷನಲ್ಲೇ ಕೆಲಸ ಮಾಡಬೇಕು ಅಂತಿದೆ. ಬಟ್ ಅದು ಬಿಟ್ಟು ಮಣಿರತ್ನಂ ಅವ್ರ ಡೈರೆಕ್ಷನಲ್ಲಿ ಕೆಲಸ ಮಾಡಬೇಕು ಅಂತ ಆಸೆ ಇದೆ. ಅದು ನಮ್ಮ ತಪ್ಪ ಜನರ ತಪ್ಪ ಅಂತ ನಾವು ಹೇಳೋಕ್ಕಾಗಲ್ಲ. ಯಾಕಂದರೆ ನಾವೊಂದು ಒಳ್ಳೆ ಸಿನಿಮಾ ಮಾಡೋದು ಜನರಿಗೋಸ್ಕರ, ಬಂದು ಥಿಯೇಟ್ರಿಗೆ ನೋಡಲಿ ಅಂತ. ಆ್ಯಂಡ್ ಅದೇನಾಗ್ತಾಯಿದೆ, ಸಾಕಷ್ಟು ಒಳ್ಳೆ ಸಿನಿಮಾಸು ಪ್ರಮೋಷನ್ ಇಲ್ಲದೆ ಒಂದಷ್ಟು ಹೊಟ್ಟೋಗ್ತಾ ಇದೆ. ಒಂದಷ್ಟು ಸಿನಿಮಾ ಇನ್ನೊಂದು ಬೇರೆ ಭಾಷೆನೋ ಅಥವಾ ಇನ್ನೊಂದು ಸಿನಿಮಾಗೆ ಅಂದರೆ ಅದ್ರ ಹೆಸರು ಪಿಕ್ ಆಗ್ತಾ ಇರುತ್ತೆ, ಅಂದರೆ ಜನ ನೋಡೋದು ಪಿಕ್ ಆಗ್ತಾ ಇರುತ್ತೆ, ಅಷ್ಟರಲ್ಲಿ ಇನ್ನೊಂದು ಸಿನಿಮಾ ಬಂದು ಅವ್ರ ಥಿಯೇಟರ್ಸ್ ತೊಗೊಂಡು ಹೋಗ್ಬಿಡುತ್ತೆ. ಅದಕ್ಕೆಲ್ಲಾನು ನಾವೆಲ್ಲ ಸ್ಟಾಪ್ ಮಾಡಬೇಕು. ನಮ್ಮ ಚಿತ್ರರಂಗ ಮತ್ತೆ ಬೆಳಿಬೇಕು ಅಂದರೆ ವಾಪಸ್ಸು ಜನ ಚಿತ್ರಮಂದಿರಕ್ಕೆ ಬಂದು ಚಿತ್ರ ನೋಡಬೇಕು, ಆ ಕಂಪ್ಲೀಟ್ ಎಂಜಾಯ್ ಮಾಡಬೇಕು ಆ ಪ್ರೋಸೆಸ್ನ. ಫ್ಯಾಮಿಲೀಸ್ ಜೊತೆ ಕುತ್ಕೊಂಡು ಬಂದು ಮತ್ತೆ ಸಿನಿಮಾ ನೋಡಬೇಕು. ಆ್ಯಂಡ್ ಇವಾಗ ಏನಂದರೆ ಓ ಟಿ ಟಿ ಪ್ಲ್ಯಾಟ್ಫಾರ್ಮ್ಸಲ್ಲಿ ಜಾಸ್ತಿ ಬೇರೆ ಬೇರೆ ಭಾಷೆಗಳದ್ದು ಸಿನಿಮಾ ಅವೈಲೇಬಲ್ ಇದೆ. ಆ್ಯಂಡ್ ಎಲ್ಲರೂ ಆದಾದ ಭಾಷೆಗಳು ಯಾವುದೋ ನೀವು ಯಾವುದೇ ಭಾಷೆ ನೋಡಿದ್ರೂ ನೀವು ಮನೇಲಿ ಮಾತಾಡೋದು ಕನ್ನಡನೇ. ಸೊ ನೀವು ಯಾವತ್ತಿದ್ರೂ ಕನ್ನಡಕ್ಕೆ ಸಪೋರ್ಟ್ ಮಾಡಬೇಕು. ಸೊ ದಯವಿಟ್ಟು ಚಿತ್ರಮಂದಿರಕ್ಕೆ ಬನ್ನಿ. ಆ್ಯಂಡ್ ಇವಾಗ ಏನಾಗಿದೆ ಅಂದರೆ ನಾವು ರೀಸನ್ ಕೊಡಬೇಕಾಗಿದೆ, ನೀವು ಈ ಕಾರಣಕ್ಕೋಸ್ಕರ ಸಿನಿಮಾಗೆ ಬರಬೇಕು ಅಂತ. ಸೊ ಅದೆಲ್ಲ ಬಿಟ್ಟು ನೀವೊಂದು ಎರಡೂವರೆ ಗಂಟೆ ನಮಗೋಸ್ಕರ ದಯವಿಟ್ಟು ಟೈಮ್ ಮಾಡಿಕೊಂಡು ಫ್ಯಾಮಿಲಿ ಸಮೇತ ಸಿನಿಮಾಗೆ ಬಂದು ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸ್ಪೆಷಲಿ ಯುವ ಸಿನಿಮಾನ ಮಾಡಿರೋದೇನೆ ಎಲ್ಲ ಏಜ್ ಗ್ರೂಪ್ಸ್, ನೀವು ಮೊಮ್ಮಕ್ಕಳಿಂದ ಹಿಡಿದು ಎಲ್ಲರೂ ಕರ್ಕೊಂಡು ಬಂದು ಥಿಯೇಟ್ರಲ್ಲಿ ಕೂತ್ಕೊಂಡು ಸಿನಿಮಾ ನೋಡ್ಬೋದು. ಸೊ ಆ ಥರ ಸಿನಿಮಾ ಮಾಡಿದ್ದೀವಿ. ಸೊ ಖಂಡಿತ ಬನ್ನಿ, ಎಲ್ಲರೂ ಬನ್ನಿ, ಆ ಕಲ್ಚರ್ನ ವಾಪಸ್ ಮತ್ತೆ ತೊಗೊಂಡು ಬನ್ನಿ.